ಈ ವರ್ಷದ ಪ್ರಥಮ ಲೋಕ ಅದಾಲತದ ಪ್ರಥಮ ಪೂರ್ವಭಾವಿ ಸಭೆಗೆ ಆಗಮಿಸಿರುವ ನಮ್ಮ ಜಿಲ್ಲಾ ನ್ಯಾಯಾಧೀಶರೇ, ಸಹೋದರ ಸಹೋದರ ನ್ಯಾಯಾಧೀಶಗಳೇ, ವಕೀಲ ಸಂಘದ ಪದಾಧಿಕಾರಿಗಳೇ, ಸದಸ್ಯರೇ, ಪತ್ರಿಕಾ ಮಾಧ್ಯಮದವರೇ, ನಮ್ಮೆಲ್ಲರಿಗೂ ಗೊತ್ತಾಗಿರುವಂತೆ ಈ ವರ್ಷ ಮೊದಲನೇ ಲೋಕ ಅದಾಲತ್ತು ದಿನಾಂಕ 8-3-2025ರಂದು ಹಮ್ಮಿಕೊಳ್ಳಬೇಕಾಗಿದೆ. ಪ್ರತಿ ಸಲ ನಾವು ನಿಮ್ಮ ಹತ್ರ ಲೋಕ ಅದಾಲತಿಗೆ ಸಹಕಾರ ಕೇಳ್ತೇವೆ. ಪ್ರತಿ ಸಲ ನೀವು ಸಹ ನಮಗೆ ತುಂಬ ಸಹಕಾರ ನೀಡ್ತೀರಾ. ಈ ಸಲನೂ ನೀವು ಒಳ್ಳೆಯ ಸಹಕಾರ ನೀಡ್ತೀರಾ ಅಂತ ನಮಗೆ ಆಸೆ ಇದೆ, ನಂಬಿಕೆ ಇದೆ. ಆದರೂ ಸಹ ನಾವು ಕೆಲವೊಂದು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗುತ್ತದೆ. ಅದೇ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡಲು ಈ ಸಭೆಯನ್ನು ನಡೆಸಿರೋದು. ಈ ಸಭೆಯಲ್ಲಿ ನಮ್ಮ ಜಿಲ್ಲಾ ನ್ಯಾಯಾಧೀಶರು ನಿಮಗೆಲ್ಲರಿಗೂ ಮಾರ್ಗದರ್ಶನ ಕೊಡ್ತಾರೆ, ಸಲಹೆ ಸೂಚನೆಗಳು ಕೊಡ್ತಾರೆ. ಅದರ ಪ್ರಕಾರ ನಾವೆಲ್ಲರೂ ನಡ್ಕೊಂಡು ಒಂದು ಈ ವರ್ಷವು ಎಲ್ಲ ಲೋಕ ಅದಾಲತನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳೋಣ ಅಂತ ಹೇಳ್ತಾ.
ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರಗಳು. ಈ ದಿನ ಈ ಸಭೆ ಕರೆದ ಉದ್ದೇಶ ದಿನಾಂಕ 8-3-2025ರಂದು ನಡೆಯುವಂಥ ಒಂದು ಜನತಾ ಅದಾಲತ್ ಸಂಬಂಧಪಟ್ಟಂಗೆ ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಒಂದು compoundable cases, NI Act cases, ಅಪೀಲ್ಗಳು, civil ಅಪೀಲ್ಗಳು, partition suits, specific performance suits, money recovery suits, maintenance case, divorce case, ಇವುಗಳನ್ನು ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಗುರುತಿಸಿ ಹೆಚ್ಚು ಪ್ರಕರಣಗಳನ್ನು ಈ ಬರುವ ಲೋಕ ಅದಾಲತ್ತಲ್ಲಿ ವಿಲೇವಾರಿ ಮಾಡುವ ಉದ್ದೇಶದಿಂದ ಅದರ ಬಗ್ಗೆ ಒಂದು ಚರ್ಚಿಸುವಗೋಸ್ಕರ ನಾವು ಈ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಕಳೆದ ಬಾರಿ ನಡೆದಂಥ ಒಂದು ಜನತಾ ಅದಾಲತ್ತಲ್ಲಿ ದಿನಾಂಕ 14/12/24ರಂದು ನಡೆದಂಥ ಜನತಾ ಅದಾಲತ್ತಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವ 336 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ಒಟ್ಟು 3277 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ನಾವು ಇದ್ದೀವಿ. ಅಷ್ಟು ಹೆಚ್ಚು ಪ್ರಕರಣಗಳು ವಿಲೇವಾರಿಗೆ ಆಗಲಿಕ್ಕೆ ಮುಖ್ಯ ಕಾರಣ ಅಂದರೆ KGF ನ್ಯಾಯದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ವಕೀಲ ಬಾಂಧವರು ಹೆಚ್ಚು ನಮಗೆ ಸಹಕಾರ ಕೊಟ್ಟಿದ್ದರಿಂದ ನಾವು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಕರಣಗಳನ್ನು ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಒಂದು ಅದಷ್ಟೇ ಅಲ್ಲದೆ ನಾವು ಇದರಲ್ಲಿ 2,29,27,116 ಅಮೌಂಟನ್ನು, ಸೆಟಲ್ಮೆಂಟ್ ಅಮೌಂಟನ್ನು ನಿರ್ಧಾರ ಮಾಡಿದ್ವಿ. ಹೀಗೆ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ನಾವು ಇದು ಮಾಡಿದ್ವಿ. ಅದಕ್ಕೆ ಎಲ್ಲ ವಕೀಲ ಬಾಂಧವರು ಸರ್ಕಾರದಿಂದ ಮಾಡಿದಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದೇ ರೀತಿ ಸಹಕಾರವನ್ನು ನಾವು ಮುಂದೆ ದಿನಾಂಕ 8-3-25ರಂದು ಬರುವ ಜನತಾ ಅದಾಲತ್ನಲ್ಲಿ ವಿಲೇವಾರಿ ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ನಮ್ಮೆಲ್ಲ ಸಹಕಾರ ಭಾಳ ಮುಖ್ಯ. ಈ ನಿಟ್ಟಿನಲ್ಲಿ ತಾವೆಲ್ಲ ವಿಶೇಷವಾಗಿ ಚೆಕ್ ಬೌನ್ಸ್ ಕೇಸುಗಳು, ಮುಂದೆ bank money recovery suits, private ಪಾರ್ಟಿದ money recovery suits ಇರ್ಬೋದು, ಮುಂದೆ 125 ಕೇಸಸ್ಸು ಮೇಂಟೆನೆನ್ಸ್ ಜೀವನಾಂಶಕ್ಕೋಸ್ಕರ ಕೇಸ್ ಹಾಕಿದಂಥ ಪ್ರಕರಣಗಳಿರ್ಬೋದು, ಕಂಪೌಂಡೇಬಲ್ IPC cases ಇರ್ಬೋದು, MACT ಅಂದರೆ ಆಕ್ಸಿಡೆಂಟ್ ಕೇಸಿಗೆ ಸಂಬಂಧಪಟ್ಟ ಕೇಸ್ ಇರ್ಬೋದು, ಮುಂದೆ ಲ್ಯಾಂಡ್ ಅಕ್ವಿಸಿಷನ್ ಕೇಸ್ ಇರ್ಬೋದು, ಮತ್ತು partition suits, specific performance suits, ಇವನ್ನೆಲ್ಲನೂ ಹೆಚ್ಚು ಹೆಚ್ಚು ಗುರುತಿಸಿ ನಮ್ಮ ಕಕ್ಷಿದಾರರಿಗೆ ಸ್ವಲ್ಪ ಮನವೊಲಿಸಿ ತಿಳಿಸಿ ಹೇಳಿದರೆ ನಾವು ಬರೋ ಜನತಾ ಅದಾಲತ್ನಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಈ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಮತ್ತೆ ನಾವು ಮುಂದುವರಿಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಅದಕ್ಕೆ ಎಲ್ಲ ವಕೀಲ ಬಾಂಧವರು ತಾವೇನು ಮೊದಲಿನಿಂದ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಅದೇ ರೀತಿ ಸಹಕಾರವನ್ನು ಮುಂದುವರಿಸಬೇಕು ಅಂತ ನಾನು ಎಲ್ಲರ ಪರವಾಗಿ ವಿನಂತಿಸ್ತೇನೆ.
KGF ಅಲ್ಲಿ ಒಂದು ಎಲ್ಲರೂ ಕೂಡ ಮೆಚ್ಚಿದಕ್ಕಂಥ ವಿಷಯ, ಎಲ್ಲರೂ ಕೂಡ public was attention on the court. ಒಂದು ಏನಂದ್ರೆ ಮದುವೆಗಳು ಮಾಡಿದ್ದಾರೆ. ಸೊ ಲೋಕ ಅದಾಲತ್ ಅಂದ್ರೆ ಇಲ್ಲ, ಅದು ಹೆಂಗಾಯ್ತಂದ್ರೆ ಪೇಪರಲ್ಲಿ ಬಂದಾಗ KGF ಕೋರ್ಟ್ಗಳಲ್ಲಿ ಮ್ಯಾರೇಜ್ ಮಾಡಿದ್ದಾರೆ, ರೀಯೂನಿಯನ್ ಮಾಡಿದ್ದಾರೆ ಅಂದಾಗ, ಸೊ ಲೋಕ ಅದಾಲತ್ತಲ್ಲಿ ಈ ತರ ಕೂಡ ಪಾಸಿಬಿಲಿಟೀಸ್ ಇದೆ ಅನ್ನುವ ಒಂದು ಮೆಸೇಜನ್ನು ಪಬ್ಲಿಕ್ಗೆ ಹೋಗಿ ಸೇರಿದೆ. ಕೋರ್ಟ್ ಅಂದರೆ ಹೋಗಿ ಕೇಸ್ ನಡೆಸ್ತಾರೆ, ಡೈವರ್ಸ್ ಕೊಟ್ಬಿಡ್ತಾರೆ, ಇಲ್ಲ ಏನೋ ಒಂದು ಆಗುತ್ತೆ, ದುಡ್ಡು ಕೊಡ್ತಾರೆ, ಸೆಟಲ್ಮೆಂಟ್ ಆಗುತ್ತೆ ಅನ್ನೋದನ್ನು ಬಿಟ್ಟು ಇಲ್ಲಿ ರೀಯೂನಿಯನ್ ಕೂಡ ಆಗ್ತದೆ. ಅಲ್ಲಿ ಕೂಡ ಒಂದು ಅದು ಕೂಡ ಒಂದು ಒಳ್ಳೆ ವಾತಾವರಣ ಆಗಿದೆ. ಇನ್ನೊಂದೇನೆಂದರೆ ಸುಮಾರು ಬ್ಯಾಂಕ್ಗಳಲ್ಲಿ KGF ಅಲ್ಲಿ ಸುಮಾರು ಬ್ಯಾಂಕ್ಗಳಲ್ಲಿ ಸಾಲ ಕೊಟ್ಟಿದ್ದಾರೆ. ಸೊ ಅವ್ರು ಏನು ಮಾಡ್ತಾರೆ, ಅದು ಏನು ಪ್ರೈವೇಟ್ ಬ್ಯಾಂಕ್ ತಮ್ಗೆ ಬರ್ತದ ಏನೋ ನನಗೆ ಗೊತ್ತಿಲ್ಲ. ಈ DCC bank ಬೇರೆ ಬ್ಯಾಂಕ್ಗಳಲ್ಲಿ ಕೂಡ ಸುಮಾರು ಲೋನ್ಗಳು ಕೊಟ್ಟಿದ್ದಾರೆ. ಅದಕ್ಕೆ ಏನಾದರೂ ನಮ್ಮ ಲೋಕ ಅದಾಲತ್ತಲ್ಲಿ ವ್ಯಾಪ್ತಿಯಲ್ಲಿ ಬರ್ತದ ಅಂತ ನೋಡ್ಬೇಕು. ಯಾಕಂದ್ರೆ ಮನೆಗಳ ಹತ್ರ ಹೋಗಿ ಗಲಟ ಮಾಡ್ತಾರೆ, ವಸೂಲಿ ಮಾಡ್ತಾರೆ, ಬೇರೆ ಥರ ಸೂಸೈಡ್ ಅಟೆಂಪ್ಟ್ ಕೂಡ ನಡೀತಾ ಇದೆ. ಅದರಿಂದ I bring to that information to the Legal Service Authority. These banks, especially DCC bank, ಈ ಬ್ಯಾಂಕ್ನಲ್ಲಿ ಏನು ಮಾಡ್ತಾರೆ ಅಂದರೆ ವಸೂಲಿ ಮಾಡಿಲ್ಲ ಅಂದರೆ ಮನೆ ಹತ್ರ ಹೋಗಿ ಗಲಟ ಮಾಡ್ತಾರೆ, ಸೂಸೈಡ್ ಅಟೆಂಪ್ಟ್ಗಳು ಕೂಡ ನಡೆದಿದೆ. ಅದರಿಂದ ಆ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕರೆಸಿ ಅಲ್ಲಿ ಸುಮಾರು ಕೇಸಸ್ ಪೆಂಡಿಂಗ್ ಇದೆ. ಸೊ ನಾವು the government ಎಲ್ಲೋ ಸ್ಲ್ಯಾಬ್ಗಳನ್ನ ನಮ್ಮ ಎಷ್ಟು ಪ್ರಿನ್ಸಿಪಲ್ ಕಟ್ಟಿದ್ರೆ ಸಾಕು, ಇಂಟ್ರೆಸ್ಟ್ ವೇವ್ ಮಾಡ್ತೀವಿ ಅಂತ ಮಾಡ್ತಾರೆ. ಆ ರೀತಿಯಲ್ಲಿ ಬ್ಯಾಂಕ್ಗಳಲ್ಲಿ ಅವರೇ ಬಚ್ಚಿಟ್ಕೊಳ್ತಾರೆ, ಕೇಸಸ್ನ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಕೊಡೋದಿಲ್ಲ. ಸೊ ಇಲ್ಲಿ ಪಾರ್ಟಿಗಳನ್ನ ನೋಟಿಸ್ ಕೊಟ್ಟು ಕರೆಸೋದಿಲ್ಲ. ಸೊ ಆ ರೀತಿ ಒಂದು ಇನಿಷಿಯೇಟಿವ್ ತಗೊಂಡ್ರೆ then again the public will appreciate the legal service authority. Legal service Lok ಅದಾಲತ್ಗಳಿಗೆ ಹೋದರೆ ನಮಗೆ ಒಂದು ನ್ಯಾಯ ಸಿಗ್ತದೆ ಅಂತ ಕೂಡ ನ್ಯಾಯಾಲಯದ ಮೇಲೆ ಒಂದು ಮೆಸೇಜ್ ಬರ್ತದೆ ಅಂತ ಹೇಳಿ, ಇನ್ನೊಂದು ಈ ಮೀಡಿಯೇಷನ್ಗಳಲ್ಲಿ, ಸೊ ಒನ್ಸ್ ಮೀಡಿಯೇಷನ್ ಆಗುತ್ತೆ, 3 ಟರ್ಮ್ಸ್ ಆಗಿ ತಿರ್ಗಾ ರಿಪೋರ್ಟ್ ಆಗ್ಬಿಡ್ತಾರೆ. ಅನ್ಫಾರ್ಚುನೇಟ್ಲಿ ಎಗೈನ್ ಅವ್ರು ರಿಯೂನಿಯನ್ ಆಗ್ತಾರೆ, ಮನೆ ಹತ್ರ ಹೋಗಿ ಮಾತಾಡ್ತಾರೆ. ಅದರಿಂದ ಈ ಮೀಡಿಯೇಷನ್ಗಳನ್ನ 2-3 ಸಾರಿ ಕೂಡ ತಿರ್ಗಾ ಕೂಡ ರೆಫರ್ ಮಾಡಿ ಸ್ವಲ್ಪ ಇದು ಮಾಡಿದರೆ ಮ್ಯಾರೇಜ್ಗಳು ಆಗುವಂಥ, ರಿಯೂನಿಯನ್ ಆಗುವಂಥ ಸಾಧ್ಯತೆಗಳಿದೆ. ಅದರಿಂದ KGF ಕೋರ್ಟಿಗೆ ಲಾಸ್ಟ್ ಇನ್ಸಿಡೆಂಟ್ ಏನು ಮ್ಯಾರೇಜ್ ಆಗಿರೋದು ಮತ್ತು ಈ ಥರ ರಿಯೂನಿಯನ್ ಆಗಿರೋದು, ಇದರಿಂದ ನಮಗೆ ಒಂದು ಫರ್ದರ್ ಆಗ್ತದೆ ಅಂತ ಕೂಡ ಒಂದು ಸುದ್ದಿ ಬಂದಿದೆ. ಅದರಿಂದ we are also cooperate ಆ ಥರ ಮಾಡ್ತೀವಿ. ಏನು BMV sir ಹೇಳಿದ್ರು ಅದನ್ನು ನಾನು ಕೂಡ ಅಪ್ರಿಷಿಯೇಟ್ ಮಾಡ್ತೀನಿ. ಇದು ಲಾಯರ್ಸ್ ಕೂಡ ಕೋಆಪರೇಟ್ ಮಾಡ್ತಾರೆ. ಫಾರ್ the matrimonial ಕೇಸಸ್ಸಲ್ಲಿ ಲಾಯರ್ಸ್ ಕೂಡ ಕೋಆಪರೇಟ್ ಮಾಡಿದ್ರೆ ಮಾತ್ರ, ಯಾಕಂದರೆ ನಾವು ಸರಿಯಾಗಿ ಅವರಿಗೆ ಗೈಡ್ ಮಾಡಿದರೆ ಸುಮಾರು ಕೇಸಸ್ಸು ಸಾಧ್ಯತೆಗಳು ಇರ್ತದೆ. ಅದರಿಂದ ಲೀಗಲ್ ಸರ್ವಿಸ್ ಅಥಾರಿಟಿ ಸರಿಯಾದ ಇನಿಷಿಯೇಟಿವ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಇತರೆ ಸ್ನೇಹಿತರೆ, ಈ ಲೋಕ ಅದಾಲತ್ತಲ್ಲಿ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಜಿಲ್ಲೆಯಲ್ಲೇ ನಮ್ಮ ಪ್ರಥಮವಾಗಿ ನಮ್ಮ KGF ನ್ಯಾಯಾಲಯಕ್ಕೆ ಒಂದು ಪ್ರತ್ಯೇಕವಾದಂಥ ಒಂದು ಮೆಸೇಜ್ ಇದೆ. ಕಾರಣ ಏನಂದರೆ, ನಮ್ಮ ನ್ಯಾಯಮೂರ್ತಿಗಳು ಎಲ್ಲರೂ ನಮ್ಮ ನ್ಯಾಯವಾದಿಗಳು ಒಂದು ಸಹಕಾರದಿಂದ ಹೆಚ್ಚಿನ ಕೇಸನ್ನ ನ್ಯಾಯ ಇದರಲ್ಲಿ ಲೋಕ ಅದಾಲತ್ತಲ್ಲಿ ನಾವು ಪರಿಗಣಿಸ್ತಾ ಇದ್ದೀವಿ. ರಾಜಿ ಮಾಡಿಕೊಳ್ಳಿಕ್ಕೆ ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಬ್ಯಾಂಕ್ ಎಲ್ಲ ವಿಷಯಗಳಲ್ಲಿ ನಮ್ಮ ಸ್ನೇಹಿತರು ಹೇಳಿದಾಗ ಬ್ಯಾಂಕ್ ವಿಷಯದಲ್ಲಿ ಒಂದೇ ಒಂದು ಮಾತು, ಎಲ್ಲರೂ ಈ ಎಲ್ಲ ಬ್ಯಾಂಕ್ ಅಧಿಕಾರಿಗಳಿಗೂ ಒಂದು ಸುತ್ತೋಲೆ ಇದೆ. ಅದು ನಮ್ಮ ನ್ಯಾಯಾಧೀಶರಿಗೆಲ್ಲ ನಾನು ಸ್ವಲ್ಪ ಅವ್ರಿಗೆ ಮ್ಯಾನೇಜರ್ಸ್ ಯಾರಾದರೂ ಇದ್ದರೂ ಸರಿ ಅವ್ರು ಸ್ವಲ್ಪ ಖಡಕ್ ಆಗಿ ತಾವು ಹೇಳಬೇಕು ಅಂತ ತಮ್ಮ OTC scheme ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. OTC ಸ್ಕೀಮಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು ಯಾರಿಗೆ ರೈತರಿಗೆ ಏನು ಸಾಲ ಕೊಟ್ಟಿರ್ತಾರೋ ಆ ಸಾಲದಲ್ಲೇ 25% ಕೊಡಬೇಕು, ಬಡ್ಡಿ ಅಲ್ಲ. ಸಮಯ ನಾನು ಮೊನ್ನೆ ನಾನು ಮೇಡಮ್ ಅವ್ರ ಕೋರ್ಟಲ್ಲಿ ಕೌನ್ಸಿಲರು ಇಲ್ಲ, ನಾನು ಕನ್ಸಿಲೇಟರು ಅಲ್ಲ, ನಾನು ಒಂದು ಹೋಗಿ ಸುಮಾರು 8 ಕೇಸ್ ರಾಜಿ ಮಾಡಿಸಿದೆ. ಮ್ಯಾನೇಜರ್ ದಬಾಯಿಸಿದ್ರು, ಈ OTC scheme ಇದೆ, ನೀವು ಯಾಕೆ ರೈತರಿಗೆ ಸಪೋರ್ಟ್ ಮಾಡಲ್ಲ, ಬಡ್ಡಿ ಮಾತ್ರ ಬಡ್ಡಿ ಜಾಸ್ತಿ ಇದೆ ಅಂತ ಹೇಳ್ತಾರೆ, ನಾವು ನಮ್ಮ ಫಲಕದಲ್ಲಿ ಹಾಕ್ತೀರಿ, ಬಡ್ಡಿ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಫಲಕದಲ್ಲಿ ತಿಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬ್ಯಾಂಕ್ನ ವಿರೋಧವಾಗಿ ಮಾತಾಡಿದೆ. ನನ್ನ ವಿಷಯದಲ್ಲಿ ಕೆಲವರು ROಗಳಿಗೆಲ್ಲ ಕಂಪ್ಲೇಂಟ್ ಮಾಡೋದಿದೆ, ಅದಕ್ಕೆಲ್ಲ ನಾನು ಯೋಚನೆ ಮಾಡಲ್ಲ, ನನ್ನ ಕೆಲಸ ಇದೆ, ನನಗೆ ಸಮಾಧಾನವನ್ನು ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬ್ಯಾಂಕ್ ಮ್ಯಾನೇಜರ್ಸ್ನ ಕರೆದು ತಾವುಗಳು ದಯವಿಟ್ಟು ಹೇಳ್ಬೇಕು ಅಂತ ನಾನು ವಿನಂತಿಸ್ತೇನೆ. OTC scheme ಅಂತಿದೆ. ಕೊಟ್ಟಿರ್ತಕ್ಕಂಥ ಸಾಲದಲ್ಲಿ 25% ಬೆಳೆ ಸಾಲ ಇತ್ತು ಅಂದ್ರೆ ಬಡ್ಡಿ ಅಲ್ಲದೆ ಅದರ ಅಸಲನ್ನ ಅಲ್ಲಿ ಮುರ್ಕೋಬೇಕು ಅಂತ ಒಂದು ಅವ್ರಿಗೆ ನಿರ್ದೇಶನ ಇದೆ. ಆಮೇಲೆ ಅವ್ರಿಗೊಂದು ಸ್ಪೆಷಲ್ ಅಧಿಕಾರ ಕೊಟ್ಟಿರ್ತಾರೆ ಸುಮಾರು ಅಥವಾ 5%, 10%, 25% ತನಕನೂ ಕಮ್ಮಿ ಮಾಡುವಂಥ ಅಧಿಕಾರ ಅವ್ರಿಗೆ ಇರುತ್ತೆ. ಆ ಒಂದು ಅಧಿಕಾರನ ಅವರು ಚಲಾವಣೆ ಮಾಡಿ ರೈತರಿಗೆ ಸಹಾಯ ಆಗಲಿ. ಅದನ್ನ ಅರ್ಥಂತ ನಮ್ಮ ಎಲ್ಲ ವಕೀಲರ ಮಿತ್ರರನ್ನು ಅದನ್ನ ಉಪಯೋಗಿಸ್ಕೊಂಡು ಆಯಾ ಕಕ್ಷಿದಾರರಿಗೆ ಅಪೇರ್ ಆಗುವವರು ಆಯಾ ಕೇಸ್ ಬಂದಾಗ ಅದನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಎಲ್ಲ ನ್ಯಾಯಾಧೀಶರ ಒಂದು ಪರಿಶ್ರಮದಿಂದ ಕಳೆದ ಲೋಕ ಅದಾಲತ್ನಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಪ್ರಥಮ ಸ್ಥಾನ ನಮ್ಮ KGF ಬಂದಿದೆ.
ನಾಲೆಜ್ ನಾಗರಾಜ್.
ಇಡೀ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಏನು ನಿರ್ಣಯ ಆಗಿದೆ, ಪ್ರಕರಣಗಳು ಶಾಂತಿಯುತವಾಗಿ ಬಗೆಹರಿಸಿದ್ದಾರೆ. ಈ ಎಲ್ಲ ಪ್ರಯತ್ನಗಳು ನಮ್ಮ ಎಲ್ಲ ನ್ಯಾಯಾಧೀಶರ ಒಂದು ಪರಿಶ್ರಮದಿಂದ ಆಗಿದೆ ಅಂತ ಹೇಳೋದಕ್ಕೆ ತಪ್ಪಾಗಲಾರದು. ಇದು ನಮ್ಮ ಈವನ್ ನಮ್ಮ ಹೈಕೋರ್ಟ್ನವರು ಕೂಡ ಸಹ ಕಳೆದ ಹಲವಾರು ಲೋಕ ಅದಾಲತ್ಗಳಲ್ಲಿ ಜಿಲ್ಲೆಯಲ್ಲಿ ಉತ್ತಮವಾದಂತಹ ಈ ಒಂದು ಪರಿಶ್ರಮವನ್ನು ಹಾಕಿ ಈ ಒಂದು ಕಾನೂನಿನ ಸೇವೆ ಅಡಿಯಲ್ಲಿ ಹಲವಾರು ಪ್ರಕರಣಗಳನ್ನು ಇತ್ಯರ್ಥ ಮಾಡ್ತಾ ಇದ್ದಾರೆ. ಇಂತಹ ಒಂದು ಸೌಲಭ್ಯವನ್ನು ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಈ ನ್ಯಾಯಾಲಯದಲ್ಲಿ ಬರ್ತಕ್ಕಂಥ ಎಲ್ಲ ಕಕ್ಷಿದಾರರು ಮತ್ತೊಮ್ಮೆ ಸದುಪಯೋಗ ಪಡ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ.
New arena of first Lok Adalat to be held on 8/3/2025. In fact, it is a commitment on the part of Legal Services Authority of KGF Taluk and the presence of mind of our Honorable Judge Third Additional District Additional Judge Gurusidda Badami, sir, as well the Chairman of Legal Services Committee, Sriman Muzaffar Manzoori, and the Secretary of Legal Service Authority, Mr. Vinod Kumar sir, apart from our other judges, Naraj ಸಾಹೇಬರು ಮತ್ತು ಮಂಜು ಸರ್, ಮೇಡಮ್ ಎಲ್ಲರೂ ಸೇರಿ they been imbibed with this concept and ideologically working out. In fact, it is very happy to say in this occasion that for the last year, end of Adalat, we have been on the heart of High Court of Karnataka Legal Service Authority of State that we have been achieved the target more than 3,700 cases about. And so even monetarily we also succeeded. It is not only the involvement of and the cooperation of our advocates. Apart from the involvement of the judicial officers is more important, that they are convincing and compromise in terms of equating both the parties to resolve the issue amicably. But however, we also face a debacle even after resolving the issue. In many cases, the party On the consequent occasion, they failed to pay the money. In fact, there is a way that we can apprise the court by filing our execution petition or for recovery petition, all those things is there. But I request our honorable presiding officer of all to take stringent action against the subsequent event for recovery proceedings. Then only we will come down for immediate settlement on one or two occasions. That is important. And with regard to the matrimonial cases, and I already apprised the matter to the honorable judges to compromise the advocate first. Then we can enter into compromise between the husband and wife. Because there is some hitches I have seen here and there. Look one corner, somebody used to try to fight. On the other side, somebody wanted to enter to compromise. But at last, the sufferer is only husband, wife and children. Therefore, that also very important to take into consideration this point of time. And with all this, I have no much more to say in this occasion. But in the end of a message, I would like to spell that this coming Saturday at 10 a.m. exactly, there will be a Voters Day celebration are going to be celebrated at Taluk office. Apart from after 10, 10:30, they are going to inaugurate a free medical camp led by Dr. Arivazhagan team, more than some 10 member of the team, including 5 doctors coming. The only basis of the conducting the free medical camp for the advocates and the person of his family. The reason we until lost our brother and advocate, a great friend of mine and also a very noble advocate, Mr. Prakash Kumar Shetty. And therefore, that occasion, I would like to say that it is just necessary that everybody should take this opportunity and extend your kind cooperation. That too, this has been done at the cost of our Honorable Presiding Officer, Third Additional District and Session Judge, as well our Honorable Principal Senior Civil Judge, and our Secretary, Legal Authority Secretary, Venugopal sir. I have been contributed more to involve this coming ensuing free medical camp. Colleague of our Arivazhagan intact the chamber and made some arrangements. And I think this is the best opportunity. Why I am telling this? Of course, free medical camps and the cost of his team is going to be held. And even that they want to bring more equipments also. Apart from anybody having difficulty, from, I mean, health hazards, they have an opportunity to go to Bangalore with the concession rate at the cost of the judges. Therefore, with this, our judges also apply this matter. The Arivazhagan, in the event of anything goes on, suppose they can have a chance to go further treatment in Bangalore at Columbia Hospital at the cost of Mr. Arivazhagan. This is what I want to say here. With these few words, I would like to conclude. Thank you one and all.